ಎಲ್ಲರಿಗೂ ನಮಸ್ಕಾರ. ಜಗದೊಳ್ ಯೂಟ್ಯೂಬ್ ವಾಹಿನಿಗೆ ಸ್ವಾಗತ.
ನಮಸ್ಕಾರ.
ಇವತ್ತು ನಾವು ಆಹಾ ಆರ್ ಸಿ ಬಿಯ ಹದಿನೆಂಟು ವರ್ಷಗಳ ಕಾಯುವಿಕೆಯನ್ನ ಕೊನೆಗೊಳಿಸಿದ ಒಬ್ಬ ಅನಿರೀಕ್ಷಿತ ಹೀರೋ, ಅನಿರೀಕ್ಷಿತ ನಾಯಕನ ಕಥೆಯನ್ನ ಸ್ವಲ್ಪ ಆಳವಾಗಿ ನೋಡೋಣ.
ಹೌದು, ರಜತ್ ಪಟಿದಾರ್. ಆ ಹೆಸರು ಈಗ ಆರ್ಸಿಬಿ ಅಭಿಮಾನಿಗಳ ಪಾಲಿಗೆ ಒಂದು ಮಂತ್ರದ ಹಾಗೆ. ಮಧ್ಯಪ್ರದೇಶದ ಆಟಗಾರ, ಆದ್ರೆ ಈಗ ನಮ್ಮ ಹುಡುಗ ಅನ್ನೋ ಭಾವನೆ.
ಖಂಡಿತ. ರಜತ್ ಅಂದ್ರೆ ಬೆಳ್ಳಿ ಅಂತಾರಲ್ಲ, ಅದ ಇವರು ಆರ್ ಸಿ ಬಿಗೆ ಸಿಕ್ಕಿದ್ದು ಹಾ ಬೆಳ್ಳಿಯಲ್ಲ, ಬಂಗಾರವೂ ಅಲ್ಲ, ಅದಕ್ಕೂ ಮಿಗಿಲು ವಜ್ರ.
ಅವರ ಪಯಣವೇ ಒಂದು ಅದ್ಭುತ ನೋಡಿ. ಬೌಲರ್ ಆಗಿ ಶುರು ಮಾಡಿದ್ದು.
ಹೌದು, ವೇಗದ ಬೌಲರ್. ಆಮೇಲೆ ಕೋಚ್ ಹೇಳಿದ್ರು ಅಂತ ಬ್ಯಾಟಿಂಗ್ ಕಡೆಗೆ. ಅದು ದೊಡ್ಡ ತಿರುವು.
ಹಾ, ಆದ್ರೆ ಐಪಿಎಲ್ ಹಾದಿ ಅಷ್ಟು ಸುಲಭ ಇರ್ಲಿಲ್ಲ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಆರ್ಸಿಬಿ ತಗೊಂಡ್ರು ಇಪ್ಪತ್ತು ಲಕ್ಷಕ್ಕೆ.
ಮೂಲ ಬೆಲೆಗೆ.
ಹಾ.
ಆದರೆ ಅಷ್ಟೇನೂ ಸದ್ದು ಮಾಡ್ಲಿಲ್ಲ.
ಹೌದು. ಸೊ ಮುಂದಿನ ವರ್ಷ ರಿಲೀಸ್. ಎರಡ್ ಸಾವಿರದ ಇಪ್ಪತ್ತೆರಡು ಹರಾಜಿನಲ್ಲಿ ಏನಾಯ್ತು? ಯಾರೂ ತಗೊಳ್ಳಿಲ್ಲ, ಅನ್ಸೋಲ್ಡ್.
ಅನ್ಸೋಲ್ಡ್. ನಂಬೋಕೆ ಆಗಲ್ಲ. ಅದೇ ಆಟಗಾರ ಆಮೇಲೆ ಲವನೀತ್ ಸಿಸೋಡಿಯಾಗೆ ಗಾಯ ಆದಾಗ ಬದಲಿ ಆಟಗಾರನಾಗ್ ಬರೋದು ಅಂದ್ರೆ ವಿಧಿ ನೋಡಿ.
ಅಷ್ಟೇ ಅಲ್ಲ, ಆಗ ಅವರಿಗೆ ಮದುವೆ ತಯಾರಿ ನಡೀತಿತ್ತಂತೆ. ವಾಪಸ್ ಆರ್ಸಿಬಿಗೆ ಸೇರೋಕೆ ಮನಸ್ಸೇ ಇರ್ಲಿಲ್ವಂತೆ.
ಹೌದಾ? ಆಮೇಲೆ?
ಸ್ನೇಹಿತರು, ಕುಟುಂಬದವರು ಒತ್ತಾಯ ಮಾಡಿದ ಮೇಲೆ ಸರಿ ಅಂತ ಬಂದ್ರು.
ಹ್ಮ್.
ಬಂದ ಮೇಲೆ ಅದೇ.
ಇತಿಹಾಸ. ಎರಡು ಸಾವಿರದ ಇಪ್ಪತ್ತೆರಡರ ಎಲಿಮಿನೇಟರ್, ಲಕ್ನೋ ವಿರುದ್ಧ.
ಹ್ಮ್ ಓಹ್, ಅಜೇಯ ನೂರ ಹನ್ನೆರಡು ರನ್. ಅದು ಸಾಮಾನ್ಯ ಅಲ್ಲ. ಪ್ಲೇ ಆಫ್ನಲ್ಲಿ ಶತಕ ಬಾರಿಸಿದ ಮೊದಲ ಅನ್ಕ್ಯಾಪ್ಡ್ ಆಟಗಾರ. ವೀರೋಚಿತ ಇನ್ನಿಂಗ್ಸ್ ಅದು.
ವೀರೋಚಿತ ಅನ್ನೋದಕ್ಕಿಂತ ಅದ್ಭುತ. ಆಮೇಲೆ ನೋಡಿ, ಎರಡು ಸಾವಿರ ಇಪ್ಪತ್ತೈದರಲ್ಲಿ ಕೇವಲ ಇಪ್ಪತ್ತೇಳು I P L match ಅನುಭವ.
ಹಾ, ಅಷ್ಟೇ.
ಆದ್ರೂ ವಿರಾಟ್ ಕೊಹ್ಲಿ, ಫ್ಯಾಫ್ ಡುಪ್ಲೆಸಸ್ರಂಥ ದಿಗ್ಗಜರ ನಂತರ ಕ್ಯಾಪ್ಟನ್ಸಿ. ಏನು ಧೈರ್ಯ!
ಮತ್ತು ಮೊದಲ ಸೀಸನ್ನಲ್ಲೇ ಕಪ್.
ಹ್ಮ್.
ಹದಿಮೂರು ಪಂದ್ಯ, ಹತ್ತು ಗೆಲುವು, ಎಪ್ಪತ್ತಾರು ಪರ್ಸೆಂಟ್ ಗೆಲುವಿನ ಸರಾಸರಿ.
ಇದು ಸುಮ್ನೆನಾ?
ಹ್ಮ್
ಇಂಥದೇ ಹೋಗು ಛಲ ನಾವು ರಣಜೀಲೂ ನೋಡಿದ್ವಿ ಅಲ್ವಾ?
ಖಂಡಿತವಾಗಿ. ಅರವತ್ತೊಂಬತ್ತು ವರ್ಷಗಳ ನಂತರ ಮಧ್ಯಪ್ರದೇಶಕ್ಕೆ ರಣಜಿ ಟ್ರೋಫಿ. ಫೈನಲ್ನಲ್ಲಿ ಮುಂಬೈ ವಿರುದ್ಧ ಅವರ ಆಟ, ನೂರ ಇಪ್ಪತ್ತೆರಡು ಮತ್ತೆ ಮೂವತ್ತು not out. ದೊಡ್ಡ ಪಂದ್ಯದ ಆಟಗಾರ ಅನ್ನೋದಕ್ಕೆ ಸಾಕ್ಷಿ ಅದು.
ಮೈದಾನದಲ್ಲಿ ನೋಡಿದ್ರೆ ಎಷ್ಟು ಶಾಂತವಾಗಿರ್ತಾರೆ.
ಹ್ಮ್.
ಅದಕ್ಕೆ ವಿರಾಟ್ ಬೆಂಕಿ, ಧೋನಿ ಐಸ್, ಇವರು ತಣ್ಣನೆಯ ಮಂಜು ಅಂತ ಹೋಲಿಸೋದು. ಮಾತು ಕಡಿಮೆ, ಆದ್ರೆ ನಿರ್ಧಾರಗಳು.
ಹೌದು, ಉಕ್ಕಿನ ತರಹ. ಒತ್ತಡದಲ್ಲಿ ಮುಖದಲ್ಲಿ ಆತಂಕ ಕಾಣೋದೇ ಇಲ್ಲ. ಕ್ಯಾಪ್ಟನ್ ಕೂಲ್ ತರನೇ.
ಆದ್ರೆ ಈ ಶಾಂತತೆಯಿಂದ ನೋವು ಇದೆ ಅಲ್ವಾ? ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ರಿಲೀಸ್ ಆಗಿದ್ದು, ಇಪ್ಪತ್ತೆರಡರಲ್ಲಿ ಅನ್ಸೋಲ್ಡ್.
ಇಪ್ಪತ್ಮೂರರಲ್ಲಿ ಅಕಿಲೀಸ್ ಹೀಲ್ ಗಾಯ, ಇಡೀ ಐಪಿಎಲ್ ಸೀಸನ್ನಿಂದ ಹೊರಗೆ. ಅದೆಲ್ಲ ದಾಟಿ ಬಂದಿದ್ದಾರೆ. ಅವರ ಪಯಣದಲ್ಲಿ ಒಂದು ಕರುಣಾರಸದ ಎಳೆ ಇದ್ದೇ ಇದೆ.
ಆ ಗಾಯದಿಂದ ವಾಪಸ್ ಬಂದು ಕ್ಯಾಪ್ಟನ್ ಆಗಿ ಗೆಲ್ಲೋದಂದ್ರೆ ಅವರ ಮಾನಸಿಕ ಸ್ಥೈರ್ಯ ದೊಡ್ಡದು. ಸರಿ, ಅವರ ಆಕ್ರಮಣಶೀಲತೆ ಬಗ್ಗೆ ಮಾತಾಡೋಣ.
ಅವರದ್ದು ಸೈಲೆಂಟ್ ಅಗ್ರೆಷನ್ ಏನಂತಾರೆ, ಮುಖದಲ್ಲಿ ಕಾಣಲ್ಲ, ಆದ್ರೆ ಫೀಲ್ಡ್ ಪ್ಲೇಸ್ಮೆಂಟ್ನಲ್ಲಿ ಗೊತ್ತಾಗುತ್ತೆ.
ಹೌದು ಹೌದು ಸ್ಲಿಪ್ ಇಡೋದು, short leg, S R H ವಿರುದ್ಧ ಶಾರ್ಟ್ ಲೆಗ್ ಇಟ್ಟು ಬ್ಯಾಟರ್ನ ಕಟ್ಟಿ ಹಾಕಿದ್ದು, ಅದು ಅವರ ರೌದ್ರತೆಯ ಒಂದು ಮುಖ.
ಅಂದ್ರೆ ಚಾಣಾಕ್ಷ ಆಕ್ರಮಣ.
ಬ್ಯಾಟಿಂಗ್ನಲ್ಲೂ ಅಷ್ಟೇ, ಮೊದಲ ಬಾಲ್ನಿಂದಲೇ ಚಾರ್ಜ್ ಮಾಡೋಕೆ ರೆಡಿ.
ಸ್ಪಿನ್ನರ್ ಇರಲಿ, ಫಾಸ್ಟ್ ಬೌಲರ್ ಇರಲಿ, ಹೆದರಲ್ಲ. ಸ್ಟ್ರೈಕ್ ರೇಟ್ ನೋಡಿ, ನೂರ ನಲವತ್ತು, ನೂರ ಎಪ್ಪತ್ತು, ಕೆಲವೊಮ್ಮೆ ನೂರ ಎಂಬತ್ತು ದಾಟುತ್ತೆ. ಭಯಂಕರ ಹೊಡೆತಗರು, ಸದ್ದಿಲ್ಲದ ಸುನಾಮಿ ಇದ್ದಾಗೆ.
ಜೊತೆಗೆ ಅವರ ಲವಲವಿಕೆಯೂ ಇದೆ. R C B bold diaries ವಿಡಿಯೋದಲ್ಲಿ ಬರ್ತ್ಡೇ ದಿನ.
<laughs> ಹಾ, ನೆನ್ಪಿದೆ, ಮುಖಕ್ಕೆಲ್ಲ ಕೇಕ್ ಬಳ್ಕೊಂಡಿದ್ದು. ಆ ತರಹ ಹಾಸ್ಯ ಪ್ರಸಂಗಗಳೂ ಇವೆ.
ಇನ್ನು ತಂಡದ ಮೇಲಿನ ಪ್ರೀತಿ, ಸಮರ್ಪಣೆ, ಶೃಂಗಾರ ರಸ ಅಂತಾರಲ್ಲ, ಅದು. ವಿರಾಟ್ ತರ ಇವರು ಐಪಿಎಲ್ನಲ್ಲಿ ಆರ್ಸಿಬಿಗೆ ಮಾತ್ರ ಆಡಿದ್ದಾರೆ.
ಅದು ನಿಷ್ಠೆಯ ಸಂಕೇತ. ಗೆದ್ದ ಮೇಲೆ ಕಪ್ನ ವಿರಾಟ್ಗೆ ಅಭಿಮಾನಿಗಳಿಗೆ ಅರ್ಪಿಸಿದ್ದು, ಅದು ಹೃದಯಸ್ಪರ್ಶಿ ಕ್ಷಣ.
ವಿರಾಟ್ ನಾಯಕತ್ವದಲ್ಲಿ ಆಡಿದ್ದೇ ದೊಡ್ಡ ಅವಕಾಶ ಅಂತ ಹೇಳ್ತಾರೆ. ಆ ವಿನಯ ಇರಬೇಕು. ಇನ್ನು ಅವರ ತಂತ್ರಗಾರಿಕೆ, ವಾವ್, ಬೌಲಿಂಗ್ ಚೇಂಜಸ್!
ಅದ್ಭುತವಾಗಿತ್ತು. ಭುವನೇಶ್ವರ್, ಹೇಜಲ್ವುಡ್ ಅನುಭವಿಗಳನ್ನ ಮಧ್ಯದ ಓವರ್ಗಳಲ್ಲೂ ಕರೆತಂದು ವಿಕೆಟ್ ತೆಗೆಸಿದ್ದು.
ಯುವ ಸ್ಪಿನ್ನರ್ ಸುಯಶ್ ಶರ್ಮಾಗೆ ಧೈರ್ಯ ತುಂಬಿದ್ ನೋಡಿ, ರನ್ ಹೊಡೆಸ್ಕೊಂಡ್ರೂ ಮತ್ತೆ ಬಾಲ್ ಕೊಟ್ಟು ಧೋನಿ ಅಂಥವರನ್ನ ಕಟ್ಟಿಹಾಕಿದ್ದು.
ಕೃಣಾಲ್ ಪಾಂಡ್ಯರನ್ನ ವಿಕೆಟ್ ಟೇಕರ್ ಆಗಿ ಬಳಸ್ಕೊಂಡಿದ್ದು, ಅದು ಸೂಪರ್.
ಫೈನಲ್ನಲ್ಲೂ ಕೂಡ ಇಂಗ್ಲಿಸ್ ಸುಯಶ್ಗೆ ಹೊಡೆದಾಗೋನು ಧೈರ್ಯ ಕಳೆದುಕೊಳ್ಳಿಲ್ಲ.
ಹೌದು, ಮುಂದಿನ ಓವರ್ಗೆ ಕೃಣಾಲ್ಗೆ ಕೊಟ್ಟು ಪ್ರಭ್ಸಿಮ್ರನ್ ವಿಕೆಟ್. ಆಮೇಲೆ ಅಚ್ಚರಿ ಅಂದ್ರೆ ಪಾರ್ಟ್ ಟೈಮ್ ಬೌಲರ್ ಶೆಫರ್ಡ್ಗೆ ಬಾಲ್ ಕೊಟ್ಟು ಶ್ರೇಯಸ್ ಅಯ್ಯರ್ ವಿಕೆಟ್.
ಅದೇ ಮ್ಯಾಚ್ನ ಟರ್ನಿಂಗ್ ಪಾಯಿಂಟ್. ಅಲ್ಲಿಂದ ಆರ್ಸಿಬಿ ಗೆಲುವು. ಆ ಬೆಣ್ಣೆಯಿಂದ ಕೂದಲು ತೆಗೆದ ಹಾಗೆ ಆಯ್ತು. ನಿರ್ಧಾರಗಳು ಅಷ್ಟು ಪಕ್ಕಾ ಇದ್ವು.
ಸೊ ಬದಲಿ ಆಟಗಾರ, ಅನ್ಸೋಲ್ಡ್, ಗಾಯಾಳು, ಅಲ್ಲಿಂದ ಬಂದು ನಾಯಕನಾಗಿ ಮೊದಲ ಪ್ರಯತ್ನದಲ್ಲೇ ಕಪ್ಪು. ಹದಿನೆಂಟು ವರ್ಷದ ಕನಸು ನನಸು. ಇದು ನಿಜಕ್ಕೂ ಒಂದು ರೋಚಕ, ಸ್ಫೂರ್ತಿಯ ಕತೆ.
ಹೌದು, ಈ ಯಶಸ್ಸು ಒಂದು ಮುಖ್ಯವಾದ ಪ್ರಶ್ನೆಯನ್ನ ನಮ್ಮ ಮುಂದಿಡುತ್ತೆ. ಇಷ್ಟು ದೊಡ್ಡ ಮಟ್ಟದ ಒತ್ತಡದ ಟೂರ್ನಿಯಲ್ಲಿ ಕಡಿಮೆ ಅನುಭವದ ನಾಯಕನ ಈ ಯಶಸ್ಸು ಭವಿಷ್ಯದಲ್ಲಿ ನಾಯಕರನ್ನ ಗುರ್ತಿಸೋ ರೀತಿ ಬಗ್ಗೆ ಏನಾದ್ರೂ ಹೊಸ ಪಾಠ ಹೇಳ್ತಿದ್ಯಾ? ಯೋಚಿಸ್ಬೇಕಾದ ವಿಷಯ ಅಲ್ವಾ?
ಖಂಡಿತ. ಇಂದಿನ ಈ ಆಳವಾದ ಚರ್ಚೆ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀವಿ. ಜಗದೋಳು ವಾಹಿನಿಯಲ್ಲಿ ಇದೇ ತರಹದ ರೋಚಕ ವಿಶ್ಲೇಷಣೆಗಳೊಂದಿಗೆ ಮತ್ತೆ ಬರ್ತೀವಿ.
ನಮ್ಮ ಈ ಪ್ರಯತ್ನ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನಮಸ್ತೆ.
ನಮಸ್ತೆ.